ವೃಷಭ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಏನೇನೆಲ್ಲ ಒಳ್ಳೆಯ ಫಲ ಇದೆ, ಯಾವುದು ಒಂದು ಅಶುಭ ಫಲ ಇದೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಡಿಸೆಂಬರ್ ತಿಂಗಳು ವೃಷಭ ರಾಶಿಯವರಿಗೆ ಮಿಶ್ರ ಫಲ ಉಂಟು. ಫಿಫ್ಟಿ ಪರ್ಸೆಂಟ್ ಒಳ್ಳೆಯದಾಗಿದ್ದರೆ ಫಿಫ್ಟಿ ಪರ್ಸೆಂಟ್ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ನೀವು. ಶುಕ್ರ ಮತ್ತು ಗುರುಗ್ರಹಗಳ ಸ್ಥಿತಿ ನಿಮ್ಮ ಜೀವನದಲ್ಲಿ ಹಣಕಾಸು, ಸಂವಹನ, ಸಂಬಂಧಗಳ ಮೇಲೆ ನೇರ ಪರಿಣಾಮ ಬೀರೋದ್ರಿಂದ ನೀವು ಸ್ವಲ್ಪ ಹುಷಾರಾಗಿರ್ಬೇಕು. ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಿ ಒಳ್ಳೆ ಅವಕಾಶ ನಿಮಗೆ ಕಣ್ಣಿಗೆ ಬೀಳುತ್ತೆ, ಸಿಗುತ್ತೆ. ಆದರೆ ನಿರ್ಧಾರ ತೆಗೆದುಕೊಳ್ಳೋದ್ರಲ್ಲಿ ಸ್ವಲ್ಪ ನೀವು ತಡ ಮಾಡ್ತೀರಾ. ಸೊ ಅದನ್ನು ಫಾಸ್ಟಾಗಿ ನಿಮ್ಮ ಒಂದು ಡಿಸಿಷನ್ ನೀವು ಮೇಕ್ ಮಾಡೋದ್ರಿಂದ ನಿಮಗೆ ಚೆನ್ನಾಗುತ್ತೆ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಕೆರಿಯರ್ ಬಗ್ಗೆ ಮಾತಾಡೋದಾದರೆ, ಕೆಲಸದ ವಿಷಯದಲ್ಲಿ ಹೊಸ ಹೊಸ ಅವಕಾಶ ನಿಮಗೆ ಬರೋದು ಖಂಡಿತ ಈ ಒಂದು ತಿಂಗಳಲ್ಲಿ. ಕಾರ್ಯಕ್ಷಮತೆ ಹೆಚ್ಚಾಗುತ್ತದೆ, ಅಂದರೆ ಪವರ್ ಜಾಸ್ತಿ ಆಗುತ್ತೆ ನಿಮಗೆ. ನಮ್ಮ ಮೇಲಧಿಕಾರಿಗಳಿಂದ ನಿಮ್ಮ ಮೇಲೆ ಗಮನ ಇರೋದ್ರಿಂದ ನೀವು ನಿಮ್ಮ ವರ್ಕ್ನ ತುಂಬ ಆನೆಸ್ಟಾಗಿ ಮಾಡಿ, ಅದರಿಂದ ನಿಮಗೆ ಬೆನಿಫಿಟ್ ಜಾಸ್ತಿ ಬರುತ್ತೆ, ಆಯಿತಾ. ಇದರಲ್ಲಿ ನೀವು ಏನು ಕೇರ್ ತೊಗೋಬೇಕಪ್ಪ ಅಂತಂದರೆ, ಲಾಸ್ಟ್ ಇನ್ನೇನು ಎಂಡಿಂಗ್ ಬರ್ತಾ ಇದೆ ಡಿಸೆಂಬರ್ ಎಂಡ್ ಅಂತ ಅಂದಾಗ ಅಲ್ಲಿ ನಿಮ್ಮ ಒಂದು ಪೇಪರ್ ವರ್ಕ್ ಏನಿರುತ್ತೆ ಅದನ್ನು ಡಿಲೇ ಮಾಡೋಕ್ಕೆ ಹೋಗಬೇಡಿ, ಫಾಸ್ಟಾಗಿ ಮಾಡ್ಕೊಳ್ಳಿ. ಆಫೀಸ್ ಪಾಲಿಟಿಕ್ಸ್ನಲ್ಲಿ ನೀವು ಹುಷಾರಾಗಿರಬೇಕು. ನೀವು ಆಫೀಸಲ್ಲಿ ವರ್ಕ್ ಮಾಡ್ತಿದ್ದೀರ ಅಂತಂದರೆ ಅಲ್ಲಿ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ ನಿಮ್ಮ ಸಹೋದ್ಯೋಗಿಗಳ ಜೊತೆ. ಸೊ ಅದು ನಿಮಗೆ ಸ್ವಲ್ಪ ಪ್ರಾಬ್ಲಮ್ ಕೊಡೋಂಥ ಡೇಸ್, ಆಯಿತಾ. ನಿಮ್ಗೆ ಒಳ್ಳೆ ದಿನ ಬಂದುಬಿಟ್ಟು ಐದನೇ ತಾರೀಕು, ಏಳು, ಹದಿನಾಲ್ಕು, ಹದಿನೆಂಟು ಮತ್ತು ಇಪ್ಪತ್ತಾರು ಈ ಒಂದು ಡೇಸ್ ನಿಮಗೆ ಗುಡ್ ಲಕ್ಕಿ ಡೇಸ್ ಅಂತಲೇ ಹೇಳ್ಬೋದು. ನಾವು ಹಣಕಾಸಿನ ವಿಚಾರದ ಬಗ್ಗೆ ಮಾತಾಡೋದಾದರೆ ಡಿಸೆಂಬರ್ ಮಿಡ್ಲಲ್ಲಿ ಅಂದರೆ ಆಫ್ಟರ್ ಸೆಕೆಂಡ್ ವೀಕಲ್ಲಿ ನಿಮಗೆ ಹಣದ ಫ್ಲೋ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಹಣಕಾಸು ಬರುತ್ತೆ ನಿಮ್ಗೆ, ಯಾವ ಥರ ನೀವು ವರ್ಕ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಇನ್ವೆಸ್ಟ್ಮೆಂಟ್ ಮಾಡೋದಾದರೆ ಒಳ್ಳೆ ನಿರ್ಧಾರ ಮಾಡ್ಬೋದು ನೀವು ಡಿಸೆಂಬರ್ ತಿಂಗಳಲ್ಲಿ. ಗೋಲ್ಡ್ ಆಗಲಿ ಅಥವಾ ಮ್ಯೂಚುವಲ್ ಫಂಡ್ಸ್ ಆಗಲಿ, ಶೇರ್ಸ್ ಆಗಲಿ ಇಲ್ಲಿ ಇನ್ವೆಸ್ಟ್ ಮಾಡ್ಕೊಳ್ಳಿ. ಅವೆಲ್ಲ ಇಲ್ಲ ಅಂದರೆ ಅಟ್ಲೀಸ್ಟ್ ಸೈಟ್ ಮೇಲೆ ಈ ಥರ ಏನಾದರೂ ಒಂದು ಇನ್ವೆಸ್ಟ್ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಿಂದಿನಿಂದಲೂ ಏನು ನಿಮ್ಮದು ಏನಾದರೂ ದುಡ್ಡು ಕೊಟ್ಟು ಕೊಟ್ಟಿರ್ತೀರಾ ಅಥವಾ ನಿಮ್ಮದು ಸ್ಯಾಲ್ರಿನೇ ಆಗಿರಲ್ಲ ಅಂತ ಇಟ್ಕೊಳ್ಳಿ. ಈಗೆಲ್ಲ ರಿಯಲ್ ಎಸ್ಟೇಟಲ್ಲಿ ವರ್ಕ್ ಮಾಡೋರಿಗೆ ಒನ್ ಮಂತ್ ಹದಿನೈದು ದಿನ ಲೇಟೇ ಆಗುತ್ತೆ ಅಲ್ವಾ. ಸೊ ಈ ಥರ ಏನಾದ್ರು ಬ್ಯಾಲೆನ್ಸ್ ಅಮೌಂಟ್ ಇತ್ತು ಅಂದರೆ ನಿಮಗೆ ಬೇಗ ಬಂದ್ಬಿಡುತ್ತೆ. ನೀವು ಇಪ್ಪತ್ತನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕುವರೆಗೂ ಸ್ವಲ್ಪ ಖರ್ಚು ಜಾಸ್ತಿ ಬರೋದ್ರಿಂದ ಸೊ ಈ ಒಂದು ಟೈಮಲ್ಲಿ ಕೇರ್ಫುಲ್ ಆಗಿರಿ. ಸಿಕ್ಕಾಪಟ್ಟೆ ಶಾಪಿಂಗ್ ಮಾಡೋದು ಬೇಡ ಅಂತ ಹೇಳ್ತೀವಿ. ಆಮೇಲೆ ಯಾರಿಗೂ ನೀವು ದುಡ್ಡು ಕೊಡೋಕೆ ಹೋಗಬೇಡಿ ಈ ಒಂದು ಮಂತಲ್ಲಿ, ಆಯಿತಾ. ಬೆಸ್ಟ್ ಫೈನಾನ್ಷಿಯಲ್ ಟೈಮ್ ನಿಮ್ಗೆ ಯಾವಾಗ ಅಂದರೆ ಹನ್ನೊಂದನೇ ತಾರೀಕಿಂದ ಹತ್ತೊಂಬತ್ತನೇ ತಾರೀಕು. ಈ ಒಂದು ಟೈಮಲ್ಲಿ ನಿಮಗೆ ದುಡ್ಡು ಜಾಸ್ತಿ ಬರುತ್ತೆ, ಅದನ್ನ ನೀವು ಖರ್ಚು ಮಾಡಬೇಡಿ ಅಥವಾ ಯಾರಿಗೂ ಕೊಡೋಕ್ಕೂ ಹೋಗಬೇಡಿ, ಆಯಿತಾ. ಲವ್ ಮತ್ತು ರಿಲೇಷನ್ಶಿಪ್ ಬಗ್ಗೆ ಮಾತಾಡೋದಾದರೆ ಒಬ್ರಿಗೊಬ್ರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದರೂ ಕೂಡ ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿನೇ ಇರುತ್ತೆ. ಬಟ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಹೆಂಗೆ ಬರುತ್ತೆ ಅಂದರೆ ನಿಮ್ಮ ನಿಮ್ಮಿಂದನೇ ಅದು ತಪ್ಪಾಗೋದು. ಸೊ ಡೌಟ್ ಪಡೋದ್ರಿಂದ ಆಗುತ್ತೆ. ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳಿ, ಒಳ್ಳೇದಾಗುತ್ತೆ. ಈ ಒಂದು ತಿಂಗಳಲ್ಲಿ ಲವ್ ಪ್ರಪೋಸಲ್ ಅಕ್ಸೆಪ್ಟ್ ಮಾಡ್ಬೇಕು ನಿಮಗೆ, ಸಾರಿ ನೀವು ಅಕ್ಸೆಪ್ಟ್ ಮಾಡಬೇಕು. ನಿಮಗೆ ಖಂಡಿತ ಬರುತ್ತೆ ಲವ್ ಪ್ರಪೋಸಲ್. ಸೊ ಅದನ್ನು ನೀವು ಅಕ್ಸೆಪ್ಟ್ ಮಾಡ್ಕೊಂಡ್ರೆ ತುಂಬ ಒಳ್ಳೇದು ಅಂತಲೇ ನನ್ನ ಅನಿಸಿಕೆ. ನೀವು ಫಾಸ್ಟ್ ಇಶ್ಯೂಸ್ನ ಮತ್ತೆ ತೊಗೊಂಬರ್ಬೇಡಿ. ಅಂದರೆ ಲಾಸ್ಟ್ ಮಂತು ಅಥವಾ last week, last day, last night ಏನೋ ಒಂದು ಗಲಾಟೆ ಮಾಡ್ಕೊಂಡಿರ್ತೀರ ಅಂತ ತಿರ್ಗಾ ಮುರ್ಗಾ ಅದನ್ನ ಪ್ರಶ್ನೆ ಮಾಡೋದು, ಡೌಟ್ ಮಾಡೋದು ಇಂಥವೆಲ್ಲ ಮಾಡೋಕೆ ಹೋಗ್ಬೇಡಿ. ನಿಮ್ಮ ಟೆಂಪರ್ನ ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡ್ರೆ ಒಳ್ಳೇದು, ಆಯಿತಾ. ಲವ್ ಡೇಸ್ಗೆ ತುಂಬ ಒಳ್ಳೆ ದಿನ ಯಾವ್ದು ಗೊತ್ತಾ? ಒಂಬತ್ತು, ಹನ್ನೆರಡು, ಇಪ್ಪತ್ತೊಂದು ಮತ್ತು ಇಪ್ಪತ್ತೊಂಬತ್ತು. ಇನ್ನು ಫ್ಯಾಮಿಲಿ ಮತ್ತು ನಿಮ್ಮ ದಾಂಪತ್ಯ ಜೀವನದ ಬಗ್ಗೆ ಮಾತಾಡೋದಾದರೆ ಶಾಂತಿ ಇರುತ್ತೆ, ಸುಖ ಇರುತ್ತೆ, ಸಂತೋಷ ಇರುತ್ತೆ. ಯಾವುದಾದ್ರೂ ಒಂದು ಪ್ರೋಗ್ರಾಮ್ ನಡೀಬೋದು ನಿಮ್ಮ ಮನೇಲಿ, ಇಲ್ಲ ನೀವೇ ಬೇರೆ ಪ್ರೋಗ್ರಾಮ್ಗೆ ಹೋಗ್ಬೋದು. ನಿಮ್ಮ ತಂದೆ ತಾಯಿ ಹಿರಿಯರು ಯಾರು ಇದ್ದರೆ ಆಶೀರ್ವಾದ ತಗೊಳ್ಳಿ. ನೀವು ಹದಿನೇಳನೇ ತಾರೀಕಿಂದ ಇಪ್ಪತ್ತೆರಡನೇ ತಾರೀಕುವರೆಗೂ ಮನೆ ವಿಚಾರದಲ್ಲಿ ದಯವಿಟ್ಟು ಮೂಗು ತೋರ್ಸೋಕೆ ಹೋಗಬೇಡಿ, ಕ್ಲಾಶ್ ಆಗುತ್ತೆ. ಕೋಪದಲ್ಲಿ ಏನೇನೋ ಮಾತಾಡ್ತೀರಾ, ಸೊ ಆ ಥರ ಮಾಡ್ಕೊಳಕ್ಕೆ ಹೋಗಬೇಡಿ, ಆಯಿತಾ. ಇನ್ನು ಆರೋಗ್ಯದ ಬಗ್ಗೆ, ಆರೋಗ್ಯದ ವಿಚಾರ ಮೇಯ್ನು. ಓವರಾಲ್ ಆಗಿ ಸ್ಟೆಬಲ್ ಆಗಿರ್ತೀರಾ, ಎನರ್ಜಿ ಜಾಸ್ತಿ ಇರುತ್ತೆ, ಸ್ಕಿನ್ ಕೂಡ ಗ್ಲೋ ಇರುತ್ತೆ, ಬ್ಯೂಟಿ ಇಂಪ್ರೂವ್ಮೆಂಟ್ ಆಗುತ್ತೆ, ಆಯಿತಾ. ನಿಮ್ಗೇನು ಪ್ರಾಬ್ಲಮ್ ಅಂದರೆ ಚೆಸ್ಟ್ ಕಂಜೆಷನ್ ಆಗ್ಬೋದು, ನೆಕ್ ಪೇಯ್ನ್ ಬರ್ಬೋದು ಸಿಸ್ಟಮ್ ವರ್ಕ್ ಮಾಡೋರಿಗೆ. ಇನ್ನು ಸ್ಲೀಪ್ ಅಂದರೆ ನೀವು ನಿದ್ದೆ ಮಾಡ್ತೀರಲ್ವ, ಈ ನಿದ್ದೆ ನಿಮಗೆ ಪ್ರಾಬ್ಲಮ್ ಇಪ್ಪತ್ತೆರಡನೇ ತಾರೀಕಿಂದ ಇಪ್ಪತ್ತಾರನೇ ತಾರೀಕುವರೆಗೂ ಸ್ವಲ್ಪ ನಿದ್ದೆಯಲ್ಲಿ ಹೆಚ್ಚು ಕಮ್ಮಿ ಆಗುತ್ತೆ, ಹುಷಾರಾಗಿರಿ. ಡಿಸೆಂಬರ್ ತಿಂಗಳಲ್ಲಿ ನೀವು ಮೂರನೇ ತಾರೀಕು, ಹದಿನೇಳನೇ ತಾರೀಕು, ಇಪ್ಪತ್ತು ಮತ್ತು ಇಪ್ಪತ್ತೆರಡು, ಇಪ್ಪತ್ತೈದನೇ ತಾರೀಕು ಸ್ವಲ್ಪ ಕೇರ್ಫುಲ್ಲಾಗಿರಬೇಕು. ಆ ದಿನ ಯಾವುದೇ ರೀತಿಯ ದೊಡ್ಡ ಡೀಲ್ ಮಾಡೋಕ್ಕೆ ಹೋಗಬೇಡಿ, ಹೊಸ ಹೊಸ ಕೆಲಸನ ಶುರು ಮಾಡೋಕ್ಕೆ ಹೋಗಬೇಡಿ. ಹೆಲ್ತ್ ಮೇಲೆ ಸ್ವಲ್ಪ ಕಾಳಜಿ ವಹಿಸೋದು ಒಳ್ಳೇದಂತಲೇ ಹೇಳ್ಬೋದು. ಡಿಸೆಂಬರ್ ತಿಂಗಳಲ್ಲಿ ಬೆಸ್ಟ್ ಡೇ ಯಾವುದಪ್ಪ ನಮಗೆ ಅಂತ ನೀವು ಕೇಳಿದರೆ ಐದು, ಏಳು, ಹನ್ನೊಂದು, ಹದಿನಾಲ್ಕು, ಹದಿನೆಂಟು, ಇಪ್ಪತ್ತಾರು ಮತ್ತು ಇಪ್ಪತ್ತೊಂಬತ್ತು. ಈ ದಿನ ನೀವು ಏನೇ ಕೆಲಸ ಮಾಡಿ ನಿಮಗೆ ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಲಕ್ ಇರುತ್ತೆ. ಲಕ್ಕಿ ಕಲರು ಈ ತಿಂಗಳಲ್ಲಿ ಗ್ರೀನ್ ಮತ್ತು ಸಿಲ್ವರ್. ಲಕ್ಕಿ ಟೈಮ್ ಬಂದುಬಿಟ್ಟು morning seven forty five A ಎಮ್ಮಿಂದ nine thirty, evening five ಫಾರ್ಟಿಯಿಂದ seven O clock. ಈ ಟೈಮಲ್ಲಿ ನೀವು ನಿಮ್ಮ ಒಂದು ಬೆಸ್ಟ್ ಫ್ರೆಂಡ್ಸ್ನ ಮೀಟ್ ಆಗ್ಬೋದು. ಸೊ ಇದಕ್ಕೆಲ್ಲ ಲಕ್ಕಿ ಟೈಮ್ ಅಂತಲೇ ಹೇಳ್ಬೋದು. ಲಕ್ಕಿ ಡೈರೆಕ್ಷನ್ ನಾರ್ತ್ ಮತ್ತು ಈಸ್ಟ್, ಆಯಿತಾ. ಒಳ್ಳೆ ಏನಾದ್ರು ಕೆಲಸಕ್ಕೆ ಹೊಂಟೀರಾ ಅಂದರೆ ನಾರ್ತ್ ಮತ್ತು ಈಸ್ಟ್ ಕಡೆ ಮುಖ ಮಾಡಿ ಹೋಗಿ. ಸೌತ್ ಕಡೆ ಹೋದರೆ ನಿಮಗೆ ದುಡ್ಡಿನ ವಿಚಾರದಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಸೌತ್ ಮುಖ ಕಡೆ ನೀವು ಸ್ವಲ್ಪ ಮುಖ ಮಾಡಿ ಅಥವಾ ಅಲ್ಲೊಂದು ನಾಲ್ಕು ಹೆಜ್ಜೆ ಇಟ್ಟು ಆಮೇಲೆ ನಿಮ್ಮ ಕೆಲಸಕ್ಕೆ ಹೋಗಿ. ದುಡ್ಡಿನ ವಿಚಾರಕ್ಕೆ ಹೊಂಟೀರಾ, ಸಾಲ ಕೇಳೋಕ್ಕೆ, ಸಾಲ ಕೊಡೋಕ್ಕೆ, ಸಾಲ ವಾಪಸ್ ಇಸ್ಕೊಳ್ಳೋಕ್ಕೆ ಅಂದರೆ ಸಿಕ್ಕಾಬಟ್ಟೆ ಲಕ್ಕಿ ಡೈರೆಕ್ಷನ್ ಅಂದರೆ ಸೌತ್. ಲಕ್ಕಿ ಗಾಡು ಈ ಒಂದು ತಿಂಗಳಲ್ಲಿ ಮಹಾಲಕ್ಷ್ಮೀ ದೇವಿ, ಶುಕ್ರಗ್ರಹ ಅಧಿಪತಿ. ಸೊ ಹಾಗಾಗಿ ನಿಮಗೆ ವಿಶೇಷ ಫಲ ಸಿಗುತ್ತೆ. ನೀವು ಓಂ ಶ್ರೀಂ ಹ್ರೀಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಪ್ರತಿದಿನ ನಿಮ್ಮ ಪೂಜೆ ಟೈಮಲ್ಲಿ ಹನ್ನೊಂದು ಸಲ ಹೇಳೋದ್ರಿಂದ ನಿಮಗೆ ಧನಾಗಮನ ಸಾಧ್ಯತೆ ಇದೆ. Wealth, stability, peaceful mind, so ಇವೆಲ್ಲ ನಿಮಗೆ ಇದು ಧನವರ್ಧಕ ಮಂತ್ರ ಆಗಿರೋದ್ರಿಂದ ಗುಡ್ ಅಂತ ಹೇಳುತ್ತೆ. ದಯವಿಟ್ಟು ಹೇಳಿ ಈ ಒಂದು ಮಂತ್ರನ ಪ್ರತಿದಿನ ಹನ್ನೊಂದು ಸಲ ಹೇಳಿ. ಟೋಟಲಾಗಿ ವೃಷಭ ರಾಶಿಯವರಿಗೆ ಡಿಸೆಂಬರ್ ತಿಂಗಳು ನಿಮಗೆ ಫಿಫ್ಟಿ ಪರ್ಸೆಂಟ್ ಒಳ್ಳೆದಿದ್ದರೆ ಫಿಫ್ಟಿ ಪರ್ಸೆಂಟ್ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಹಣದ ವಿಚಾರದಲ್ಲಿ ಚೇತರಿಕೆ ಇದೆ. ಕೋಪ ಮತ್ತು ಕಮ್ಯುನಿಕೇಷನ್ನಲ್ಲಿ ಸ್ವಲ್ಪ ಸ್ಟೆಬಿಲಿಟಿ ತೊಗೋಬೇಕು, ನೀವೇ ಜಾಗ್ರತೆ ವಹಿಸಿ. ಲಕ್ಕಿ ಡೇಸ್ನಲ್ಲಿ ಯಾವುದೇ ಕೆಲಸ ಮಾಡಿ ನಿಮಗೆ ಯಶಸ್ಸು ಖಂಡಿತ ಸಿಗುತ್ತೆ, ಆಯಿತಾ.